Varahi views ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ನಾರಸಿಂಹಪೇಟೆ ವಾರ್ಡ್ ನಂಬರ್ ಇಪ್ಪತ್ನಾಲ್ಕರಲ್ಲಿ ನಾರಸಿಂಹಪೇಟೆ ಯುವಕರ ಬಳಗದಿಂದ ನವರಾತ್ರಿಯ ಅಂಗವಾಗಿ ಶ್ರೀ ಗಣೇಶ ಮತ್ತು ಶ್ರೀ ದುರ್ಗಾದೇವಿಯನ್ನು ಪೂಜಿಸಲಾಗಿದೆ. ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನನಿತ್ಯ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, ರಾತ್ರಿಯ ವೇಳೆಯಲ್ಲಿ ಕಣ್ಣು ಕುಕ್ಕಿಸುವ ಲೈಟಿಂಗ್ ವ್ಯವಸ್ಥೆ ಗಣೇಶನಿಗೆ ಮತ್ತು ದುರ್ಗಾದೇವಿಗೆ ಕೊಟ್ಟಿರುವ ಲೈಟಿಂಗ್ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಜೊತೆಗೆ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ್ ಬ್ಯಾನರ್ ಹಾಗೂ ಮಹಾವತಾರ ನರಸಿಂಹಸ್ವಾಮಿ, ವರಾಹಸ್ವಾಮಿ, ಶ್ರೀರಾಮ ಆಂಜನೇಯ, ದುರ್ಗಾದೇವಿಯ ಬ್ಯಾನರ್ ಕಟೌಟ್ಗಳಂತೂ ನೋಡಲು ಸುಮಧುರವಾಗಿವೆ. ನೋಡುಗರ ಗಮನ ಸೆಳೆಯುತ್ತಿವೆ. ದೇವಿಗೆ ಮಹಾಮಂಗಳಾರತಿಯನ್ನು ಸಂತೋಷ್ ಸ್ವಾಮಿಗಳು ಕಲ್ಕತ್ತಾ ಸ್ಟೈಲ್ನಲ್ಲಿ ಪೂಜೆ ಮಾಡುತ್ತಾರೆ. ಈ ಒಂದು ದುರ್ಗಾದೇವಿಯ ದರ್ಶನ ಎಲ್ಲ ಸಾರ್ವಜನಿಕ ಭಕ್ತರು ಒಮ್ಮೆ ದುರ್ಗಾದೇವಿಯ ದರ್ಶನ ಪಡೆದು ಪುನೀತರಾಗಿ. ದೇವರ ವಿಸರ್ಜನಾ ಕಾರ್ಯಕ್ರಮವು ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಶನಿವಾರ ನಡೆಯಲಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ನಾರಸಿಂಹಪೇಟೆ ಯುವಕರ ಬಳಗದ ಸಂತೋಷ್ ಕುಮಾರ್, ಶ್ರೀನಿವಾಸ, ಪ್ರಶಾಂತ, ಶ್ರೀಕಾಂತ್, ಹಳ್ಳಿಕಾರ್ ಬಾಬುರೆಡ್ಡಿ, ಶಿವರಾಜ್, ಪವನ್, ಸಾಗರ್, ಚಂದು, ಕಾರ್ತಿಕ್, ಆಕಾಶ್, ಭರತ್, ಚೇತನ್ ಆಚಾರ್ಯ, ಸಂತೋಷ್ ಸ್ವಾಮಿಗಳು ಹಾಗೂ ಇನ್ನೂ ಇತರ ಸ್ನೇಹಿತರ ಶ್ರಮದಿಂದ ದುರ್ಗಾದೇವಿಯ ಉತ್ಸವವು ಚೆನ್ನಾಗಿ ನಡೆಯುತ್ತಿದೆ. ಎಲ್ಲ ಸಾರ್ವಜನಿಕ ಬಂಧುಗಳು ಒಮ್ಮೆ ದೇವರನ್ನು ದರ್ಶಿಸಿ ದೇವರ ದಯೆಯಿಂದ ಪುನೀತರಾಗಿ ಎಂದು ಸಂಘಟಕರು ತಿಳಿಸಿರುತ್ತಾರೆ.